ಪಕ್ಷಕ್ಕೆ, SS Mallikarjun ರವರಿಗೆ, ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ. ಈ ನವೋದಯ ಗ್ರಾಮೀಣ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ರವರ ಬೆಂಬಲಾರ್ಥವಾಗಿ ಇವತ್ತು ಸಭೆ ಕರೆದು ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಬಾಪೂಜಿ ಸಂಸ್ಥೆಯ ಗವರ್ನಿಂಗ್ ಕೌನ್ಸಿಲಿನ ಸದಸ್ಯರಾದ ಕಿರ್ವಾಡಿ ಗಿರಿಜಮ್ಮನವರೇ, ನಮ್ಮ ನಿಮ್ಮೆಲ್ಲರ ನಾಯಕರು, ಕರ್ನಾಟಕ ರಾಜ್ಯದ ಎಷ್ಟು ತಡವಾದರೂ ಇಷ್ಟು ತಾಳ್ಮೆಯಿಂದ ನೀವೆಲ್ಲ ಇರೋದು ನೋಡಿ ನನಗೆ ತುಂಬ ಸಂತೋಷವಾಗಿದೆ. ಏಕೆಂದರೆ ಸುಮಾರು 10:30ರಿಂದ ಬಂದರು ಭಾಳ ಜನ, ಈಗ 1:30 2 ಗಂಟೆ ಆಗ್ತಾ ಬಂದರು. ಇಷ್ಟು ತಡವಾದರೂ ಸಹ ನಿಶ್ಶಬ್ದವಾಗಿ ಎಲ್ಲರೂ ಕೂತು ಕೇಳ್ತಾ ಇದ್ದೀರಿ. ಈಗ ನಾವು ಯಾಕೆ ಇವತ್ತು ಸಮಾರಂಭ ಮಾಡಿದ್ವಿ ಅಂದರೆ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕು ಏನು ಎಂಬ ಬಗ್ಗೆ ತಿಳ್ಕೋಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷ ಏನು ಮಾಡಿಲ್ಲ ಅಂತ BJP ಹೇಳ್ತಾರೆ. ಏನು ಅಧಿಕಾರ ವಹಿಸಿದ್ದು 1947ರಲ್ಲಿ ಪ್ರಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ವಹಿಸಿಕೊಂಡ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಡತನ, ರಸ್ತೆ ಇರಲಿಲ್ಲ, ಚರಂಡಿ ಇರಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ, ಉದ್ಯೋಗ ಇರಲಿಲ್ಲ, ರೈತರು ಸಂಕಷ್ಟದಿಂದ ಬಾಳ್ತಿದ್ರು, ಆಹಾರದ ಕೊರತೆ ಇತ್ತು. ಅಂಥ ಸಂದರ್ಭದಲ್ಲಿ ಈ ದೇಶವನ್ನು ಅಷ್ಟು ಸುಭದ್ರವಾಗಿ ನಡೆಸ್ಕೊಂಡು ಬಂದದ್ದೇ ಒಂದು ದೊಡ್ಡ ಪವಾಡ. ಇವತ್ತು ಏನು ಹಂಗೆ ನಾವು ಹೇಳ್ಬಿಡ್ತೀವಿ ಇಷ್ಟು ದೊಡ್ಡವರಾಗಿದ್ದೀವಿ ಅಂದರೆ, ಮಕ್ಕಳಿಂದ ದೊಡ್ಡವರಾಗಕ್ಕೆ ಎಷ್ಟು ಶ್ರಮ ಇರುತ್ತೆ ಅನ್ನೋದ ತಿಳ್ಕೋಬೇಕಾಯಿತು. ಯಾವುದು ಡ್ಯಾಮ್ ಕಟ್ಟಿದ್ದಾರೆ, ಏನು ಆಲ್ಮಟ್ಟಿ ಡ್ಯಾಮ್ ಕಟ್ಟಿದ್ದಾರೆ ಇವರ, ಭದ್ರಾ ಡ್ಯಾಮ್ ಕಟ್ಟಿದ್ದಾರೆ ಇವರ, ಯಾವ ಫ್ಯಾಕ್ಟ್ರಿ ಕಟ್ಟಿದ್ದಾರೆ, ಎಲ್ಲ ಇದನ್ನು BJPಯವರು ಖಾಸಗೀಕರಣ ಮಾಡ್ತಾರೆ. ಏರೋಪ್ಲೇನ್ ಈ ದೇಶದಾಗೆ ಏರ್ ಇಂಡಿಯಾ ಅಂತ ಇತ್ತು, ಅದನ್ನು ಖಾಸಗೀಕರಣ ಮಾಡಿದರು. ಶ್ರೀಮತಿ ಇಂದಿರಾ ಗಾಂಧಿ ಕಾಲದಲ್ಲಿ ಬ್ಯಾಂಕ್ಗಳನ್ನ 1969ರಲ್ಲಿ ರಾಷ್ಟ್ರೀಕರಣ ಮಾಡಿದ್ರು. ಅಂದರೆ ಬ್ಯಾಂಕುಗಳು ಏನೀಗ ಕಮರ್ಷಿಯಲ್ ಬ್ಯಾಂಕ್ ಅಂತೀವೋ ಇವು ಖಾಸಗಿ ಒಡೆತನದಲ್ಲಿದ್ವು. ಭಾಳ ಒಂದು 4-5 ಬ್ಯಾಂಕು ನಮ್ಮ ಮಂಗಳೂರು ಜನರ ಒಡೆತನದಲ್ಲಿ ಈ ಪೈಗಳು ಹೆಗಡೆಗಳ ಕೈಯಲ್ಲಿತ್ತು, ಅಂಥದ್ದು ರಾಷ್ಟ್ರೀಕರಣ ಮಾಡಿದ್ರು. ಇವತ್ತು ನೋಟ್ ಬ್ಯಾನ್ ಮಾಡೋದು, ಅಮಾಲ್ಗಮೇಷನ್ ಮಾಡೋದು ಬ್ಯಾಂಕು. ನೋಟ್ ಬ್ಯಾನ್ ಮಾಡಿದಾಗ ಎಷ್ಟು ಜನ ಈ ದೇಶದಲ್ಲಿ ಸತ್ತರು.
ಬ್ಯಾಂಕನ್ನು ಅಮಾಲ್ಗಮೇಷನ್ ಮಾಡಿದ್ರು. ಅಮಾಲ್ಗಮೇಷನ್ ಮಾಡಿದ್ರಿಂದ ಯಾವ ಬ್ಯಾಂಕ್ನಲ್ಲಿ ಹೋದರೂ ಸರಿಯಾದ ಉತ್ತರ ಬರಲ್ಲ. ಆಡಳಿತದಲ್ಲಿ ವಿಕೇಂದ್ರೀಕರಣ ಇದ್ದರೆ ಸರಿಯಾದ ನಮಗೆ ಸವಲತ್ತು ಸಿಗುತ್ತೆ ಹೊರತು ಅಮಾಲ್ಗಮೇಷನ್ ಮಾಡಿದರೆ ಯಾವ ಇದು ಸಿಗಲ್ಲ. ನೀವು ನಾವೆಲ್ಲ ಹಿಂದೆ ಈಗ ಏನು ಎಲೆಕ್ಷನ್ಗಿನ ಪೂರ್ವದಲ್ಲಿ ನೋಡಿದ್ವಿ, ಕಾರ್ಖಾನೆ ಏನಿದು ಒಂದು ಸಮುದಾಯದ ವಿರುದ್ಧವಾಗಿ ಹೋರಾಟ ಮಾಡೋ ಪದ್ಧತಿ ಈ ದೇಶಕ್ಕೆ ಬರಬಾರ್ದು. ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾಗ ಎಲ್ಲರೂ ಸಮವಾಗಿ ಬಾಳಬೇಕು ಅಂತ ಗಾಂಧೀಜಿ.